ಎಲ್ಲರಿಗೂ ನಮಸ್ಕಾರ. Welcome back to Dhruthi lifestyle Kannada. ಇವತ್ತು ಬೂದ್ಗುಂಬಳಕಾಯಿನಲ್ಲಿ ಹಲ್ವಾ ಯಾವ ರೀತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದು ಬೂದ್ಗುಂಬಳಕಾಯಿದು ಮಧ್ಯೆ ಇರೋ ಬೀಜ ಎಲ್ಲ ತೆಗಿತಾ ಇದ್ದೀನಿ. ಫಸ್ಟ್ ಅದೆಲ್ಲ ತೆಗೆದು ವಾಶ್ ಮಾಡಿ ಆಮೇಲೆ ತುರ್ಕೊಳ್ಬೇಕು. ತುಂಬ ಟೇಸ್ಟಿ ಚೆನ್ನಾಗಿರುತ್ತೆ, ನೀವು ಮನೇಲಿ ಟ್ರೈ ಮಾಡಿ. ಇವಾಗ ಅದು ಬೀಜ ಎಲ್ಲ ತೆಗೆದಿದ್ದೀನಿ, ಅದನ್ನು ಒಂದು ಮೂರು ಭಾಗ ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡದು ತುರಿಯೋದು ಇದು ಇದಿರುತ್ತಲ್ವ, ಅದರಲ್ಲಿ ತುರ್ಕೊಳ್ಳಿ. ಫುಲ್ಲು ಇದೇ ರೀತಿ ತುರ್ಕೊಳ್ಬೇಕು ನೋಡಿ. ಫುಲ್ ಇವಾಗ ತುರಿದಿದ್ದೀನಿ ಅದು. ಅದರಲ್ಲಿರೋ ಅಂಥ ನೀರಿನ ಅಂಶ ಹಾಗೆ ಇಟ್ಕೊಳ್ಬೇಕು. ಇವಾಗ ಅದರಲ್ಲೇ ಅದರಲ್ಲಿ ಏನು ನೀರಿರುತ್ತೋ ಅದರಲ್ಲೇ ಬೂದ್ಗುಂಬಳಕಾಯಿನ ಬೇಯಿಸ್ಕೊಳ್ಳೋದು. ನಾವು ಎಕ್ಸ್ಟ್ರಾ ಏನೂ ನೀರು ಆ್ಯಡ್ ಮಾಡಬಾರ್ದು. ಈಗ ಹಾಕ್ಕೊಂಡಿದ್ದೀನಿ ನೋಡಿ ಬಾಣಲಿಗೆ, ಅದರಲ್ಲಿರೋ ನೀರನ್ನು ಅದಕ್ಕೆ ಹಾಕ್ಕೊಳ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀರು ಹೋಗೋ ಗಂಟ ನಾವು ಅದನ್ನು ಬೇಯಿಸ್ಕೊಳ್ಬೇಕು. ಈಗ ನೋಡಿ ತಿರುಗಿಸ್ತಾ ಇದ್ದೀನಿ. ಸ್ವಲ್ಪ ಮಧ್ಯ ಮಧ್ಯ ತಿರುಗಿಸ್ತಾ ಇರಬೇಕು, ಹಂಗೆ ಬಿಡಬಾರ್ದು. ನೋಡಿ ಇನ್ನೂ ನೀರೈತೆ, ಚೆನ್ನಾಗಿ ಆ ನೀರೆಲ್ಲ ಸುಂಡೋಗ್ಬಿಡ್ಬೇಕು. ಇವಾಗ ನೀರು ಹೋಗಿದೆ, ಇದು ಕಲರ್ ಚೇಂಜ್ ಆಗಿದೆ. ಈಗ ಅದಕ್ಕೇ ಒಂದು ಪ್ಯಾಕೆಟ್ ಹಾಲು ಪೌಡ್ರನ್ನ ಹಾಕ್ಕೊಳ್ತೀನಿ. ಹಾಲು ಪೌಡ್ರ್ ಹಾಕಿ ಒಂದೆರಡು ನಿಮಿಷ ಹಂಗೆ ಬಿಡ್ತೀನಿ ನಾನು. ಆವಾಗ ನಮಗೆ ಈ ಸ್ವೀಟ್ ಕೋವಾ ಬರುತ್ತಲ್ಲ, ಆ ಥರ ಚೆನ್ನಾಗಿ ಲೇಯರಾಗಿ ಇರುತ್ತೆ. ಅಲ್ಲಲ್ಲಿ ನಾವು ಹಲ್ವ ತಿಂದಾಗ ಅಲ್ಲಲ್ಲಿ ಸ್ವಲ್ಪ ಹಾಲ್ದು ಕೋವಾ ಸಿಕ್ದಂಗೆ ಸಿಕ್ಕುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಒಂದೂವರೆ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಪಾಕ್ ಪಾಕ ಬಿಡುತ್ತೆ ನೋಡಿ, ಅದು ಕೋವಾ ಥರ ಹಾಲು ಪೌಡ್ರ್ ಇದಾಗಿದೆ. ಹಾಲು ಪೌಡ್ರ್ ಹಾಕೋದ್ರಿಂದ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಲು ಯೂಸ್ ಮಾಡ್ತಾಯಿಲ್ಲ, ಬರೀ ಹಾಲು ಪೌಡ್ರ್ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿ ಬಾದಾಮ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಫುಡ್ ಕಲರ್ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಫುಡ್ ಕಲರ್ ಯೂಸ್ ಮಾಡಿದ್ದೀನಿ.
ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಸಕ್ಕರೆ ಪಾಕ ಏನು ಬಿಟ್ಟಿರುತ್ತೆ ಅದು ಫುಲ್ಲು ಡ್ರೈ ಆಗಬೇಕು, ಅಲ್ಲಿಗಂಟ ಇದನ್ನು ಬೇಯಿಸ್ಕೊಳ್ಬೇಕು ನೀವು. ಸೊ ನೋಡಿ, ಇವಾಗ ಎಲ್ಲೂ ಅಂಟ್ತಾ ಇಲ್ಲ. ಇನ್ನೊಂದು ಚೂರು ಸಕ್ಕರೆ ಪಾಕದು ನೀರಿನ ಅಂಶ ಐತೆ. ಸೊ ಅದು ಫುಲ್ಲು ಡ್ರೈ ಆಗಬೇಕು, ಅಲ್ಲಿಗಂಟ ತಿರುಗಿಸ್ಕೊತಾ ಇರಿ. ಸಿಮ್ಮಲ್ಲೇ ಇರಬೇಕು ಸ್ಟೌವು, ಇಲ್ಲಾಂದರೆ ಸೀದೋಗುತ್ತೆ, ಕೆಳಗಡೆ ಅಡ್ಗಂಟುತ್ತೆ. ನೋಡಿ, ತಿರುಗಿಸ್ತಾ ಇದ್ದೀನಿ. ನೋಡಿ, ಎಲ್ಲೂ ಅಂಟಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ನೀವು ಮನೇಲಿ ಟ್ರೈ ಮಾಡಿ. ನೀವೇನಾದರೂ ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಬೂದ್ಗುಂಬಳಕಾಯಿ ಹಲ್ವ ಬಂದಿತ್ತಂತ ಟೇಸ್ಟು. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಬಾದಾಮ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮ್ ಪೌಡ್ರನ್ನು ಹಾಕೋದ್ರಿಂದ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಆಲ್ಮೋಸ್ಟ್ ಸ್ವೀಟ್ಸ್ಗೆ ಬಾದಾಮ್ ಪೌಡ್ರ್ ಯೂಸ್ ಮಾಡ್ತೀನಿ. ಸೊ ನಿಮಗೆ ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ಫೈನಲಾಗಿ ಈಗ ಆಗಿದೆ. ನೋಡಿ, ಎಲ್ಲೂ ಏನೂ ಅಂಟ್ತಾ ಇಲ್ಲ, ಆರಾಮಾಗಿ ತಿರುಗ್ತಾ ಇದೆ. ಈ ರೀತಿ ಆದಾಗ ಇದು ಹಲ್ವ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಫುಲ್ ಆಲ್ಮೋಸ್ಟ್ ಆಗಿದೆ. Thank you for watching.